Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಬೇಡದೇ ಇರುವಂತಹ ಸೀರೆಗಳನ್ನು ಉಪಯೋಗ ಮಾಡಿಕೊಂಡು ನೀವು ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತು ತಯಾರಿಸೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಮಾಡಿದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದಿನನಿತ್ಯ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಬಹುದು. ಮಾರ್ಕೆಟಿಂದ ಹಣ ಕೊಟ್ಟು ತರುವಂತಹ ವಸ್ತುನ ಸಿಂಪಲ್ಲಾಗಿ ಮನೆಯಲ್ಲೇ ₹1 ಖರ್ಚಿಲ್ಲದೇ ನೀವು ಕೇವಲ 4ರಿಂದ 5 ನಿಮಿಷದ ಒಳಗಡೆನೆ ನೀವು ಮಾಡಬಹುದಾದಂತಹ ವಸ್ತುನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಮೊದಲನೇದಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಸೀರೆನ ಈ ರೀತಿ 4 ಫೋಲ್ಡಾಗಿ ಫಸ್ಟು ಮಡಚ್ಕೋತಾ ಇದ್ದೀನಿ. ಹಾಗೆಯೇ ನೋಡಿ, ಸೀರೆ ಪೂರ್ತಿಯಾಗಿ ಇಲ್ಲಿ ಬೇಕಾಗೋದಿಲ್ಲ ನಮಗೆ. ನಾನೀಗ ಆಲ್ರೆಡಿ ಸೀರೆನ ಕಾಲು ಭಾಗದಷ್ಟು ಅಷ್ಟೇ ಇಟ್ಬಿಟ್ಟು ಇನ್ನು ಮುಕ್ಕಾಲು ಭಾಗದಷ್ಟು ಬೇರೆ ವಿಡಿಯೋಗೆ ನಾನು ಬಳಸಿದ್ದೀನಿ. ಈಗ ಇರುವಂತಹ ಕಾಲು ಭಾಗದ ಸೀರೆಯಲ್ಲಿ ನಾನೀಗ ಮಾಡೋದನ್ನು ನೋಡಿ ಈಗ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ತುಂಬ ದೊಡ್ಡದು ಸೀರೆ ಇತ್ತಪ್ಪ ಅನ್ನೋದಾದರೆ ಆ ಸೀರೆಯಲ್ಲಿ ನೀವು ಸ್ವಲ್ಪ ಮಾತ್ರ ನೀವು ಕಟ್ ಮಾಡ್ಕೊಳ್ಳಿ. ಕತ್ತರಿಯ ಸಹಾಯದಿಂದ ನೋಡಿ, ಏನಿಲ್ಲ ಅಂದ್ರೂ ಸೀರೆಯ ಕಾಲು ಭಾಗ ಇರುತ್ತಲ್ವ, ಅರ್ಧದಲ್ಲಿ ಕಾಲು ಭಾಗದನ್ನು ನೀವು ಕಟ್ ಮಾಡ್ಕೊಂಡು ಬೇಕಾಗುತ್ತೆ. ಈ ರೀತಿ 4 ಭಾಗ ಮಾಡಿಕೊಂಡು ಸೀರೆನ ನೀವು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನನಗೆ ಬೇಕಾಗಿರೋದು ನೋಡಿ ಇಷ್ಟು ಮಾತ್ರ ಸೀರೆ. ಈಗ ಇದನ್ನು ನಾನೇನು ಮಾಡಿದ್ದೀನಿ, ಈ ರೀತಿ 4 ಭಾಗವಾಗಿ ಫೋಲ್ಡ್, ನೀವು ಹೇಗೆ ಸೀರೆ ಎಲ್ಲ ಬೀರುವಿನಲ್ಲಿ ಮಡಚಿಡ್ತೀರಲ್ವ ಆ ರೀತಿ ಮಡಚಿ ನೀವು ಇಟ್ಕೋಬೇಕಾಗತ್ತೆ. ಫಸ್ಟ್ ನೋಡಿ ಈ ಥರ ನೋಡಿ, ಸೀರೆ ಹರಿದೋಗಿದೆ ಅಂತನೋ ಅಥವಾ ಬಣ್ಣ ಹೋಗಿದೆ, ತುಂಬ ಹಳೇದಾಗಿದೆ ಅಂತ ಹೇಳಿ ನಾವು ಹಾಗೇ ಒಂದು ಬ್ಯಾಗಲ್ಲಿ ಎತ್ತಿಟ್ಬಿಟ್ಟಿರ್ತೀವಿ ಅಲ್ವಾ, ಅಂಥ ಸೀರೆಗಳನ್ನು ನೀವು ಈ ರೀತಿ ಉಪಯೋಗ ಮಾಡ್ಕೋಬಹುದು. ಈ ಥರ ಇರುವಂತಹ ಹರಿದೋಗಿರುವಂತಹದ್ದು ಅಥವಾ ಬಣ್ಣ ಹೋಗಿರುವಂಥದ್ದು ಹಳೇದಾಗಿರುವಂತಹ ಸೀರೆಗಳನ್ನು ಯಾರಿಗೂ ಕೊಡಲಿಕ್ಕೂ ಕೂಡ ಆಗೋದಿಲ್ಲ. ಆ ಥರ ಸೀರೆಗಳನ್ನು ನೀವು ಇಲ್ಲಿ ಬಳಸ್ಕೋಬಹುದು. ಅಥವಾ ನಮ್ಮನೆಯಲ್ಲಿ ಹಳೇದಾದಂತಹ ಸೀರೆ ಇಲ್ಲ ಅನ್ನೋರು ವೇಲನ್ನು ಕೂಡ ನೀವು ಬಳಸಬಹುದು. ಇಲ್ಲಿ ನಾನು ನೋಡಿ ಈ ರೀತಿ ಸೀರೆ ಬಳಸಿದ್ದೀನಿ. ಕಾಟನ್ ಸೀರೆ ಆದರೆ ತುಂಬಾ ಒಳ್ಳೆಯದು. ಕಾಟನ್ ಸೀರೆ ಆಗಿರಲಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ನೋಡಿ, ಈ ಸೀರೆಯ ಮೇಲ್ಗಡೆ ನಾನು ಹಾಕಲಿಕ್ಕೆ ಅಂತ ಹೇಳಿ ಇಲ್ಲೊಂದು ಲುಂಗಿನ ತೊಗೊಂಡಿದ್ದೀನಿ. ಲುಂಗಿನ ನೋಡಿ ಸ್ವಲ್ಪವೇ ಸ್ವಲ್ಪ ನಾನು ಕಟ್ ಮಾಡಿಕೊಂಡು ನಾನು ಇಲ್ಲಿ ತೊಗೊಂಡಿದ್ದೀನಿ. ನೀವು ಸೀರೆ ಏನಾದರೂ ಕಾಟನದಾಗಿದ್ದರೆ ಮೇಲ್ಗಡೆ ಈ ರೀತಿ ಲುಂಗಿಯ ಬಟ್ಟೆನ ಹಾಕೋದು ಬೇಕಾಗಲ್ಲ. ಬಟ್ ಸೀರೆ ಕಾಟನ್ ಆಗಿಲ್ಲ ಅಂದರೆ ಸೀರೆನ ಒಳಗಡೆ ಇಟ್ಬಿಟ್ಟು ಮೇಲ್ಗಡೆ ನೋಡಿ ಅದೇ ಸೈಜಲ್ಲೇ ಲುಂಗಿನ ಕಟ್ ಮಾಡ್ಕೊಂಡ್ಬಿಟ್ಟು ನೀವು ತೊಗೊಂಡು ಬರಬೇಕಾಗತ್ತೆ. ನೋಡಿ, ಈಗ ನಾನು ಸೀರೆ ಏನು ಹೀಗೆ ಮಡಚಿಟ್ಕೊಂಡಿದ್ದೀನಲ್ವ ಆ ಸೈಜಲ್ಲೇ ಲುಂಗಿನ ಕೂಡ ನಾನು ಕಟ್ ಮಾಡಿಕೊಂಡು ಬಂದು ತಗೋತೀನಿ. ನೋಡಿ, ಲುಂಗಿ ಕೂಡ ಹಳೇದಾಗಿದ್ದರೆ ಯಾವುದಕ್ಕೂ ಕೂಡ ನಾವು ಯೂಸ್ ಮಾಡೋದಿಲ್ಲ. ಆ ಲುಂಗಿಯನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ರೆಗ್ಯುಲರ್ ಆಗಿ ಡೈಲಿ ನಮ್ಮನೆಯಲ್ಲಿ ಉಪಯೋಗ ಮಾಡುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಲುಂಗಿಯ ಒನ್ ಪಾರ್ಟನ್ನು ಮೇಲ್ಗಡೆ ಹೀಗೆ ಹಾಕಬೇಕು. ನೆಕ್ಸ್ಟು ನೋಡಿ, ಈ ಥರ ಎರಡು ಭಾಗವಾಗಿ ನಾನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಲ್ವಾ. ನೆಕ್ಸ್ಟು ಕೆಳಗಡೆ ನೋಡಿ ಇನ್ನೊಂದು ಪದರು ಬರುವಂತೆ ನೋಡಿ ಈ ಥರ ಎರಡೂ ಪದರಲ್ಲೂ ಮೇಲೆ ಕೆಳಗೆ ಲುಂಗಿಯ ಭಾಗ ಬರಬೇಕು, ಒಳಗಡೆ ಸೀರೆ ಇರಬೇಕು. ಈ ರೀತಿ ನೀವು ಮಡಚ್ಕೊಂಡ್ಬಿಟ್ಟು ಹೀಗೆ ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕಾಗತ್ತೆ. ನಂತರ ನಾಲ್ಕು ಬದಿಯಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವು ಕೈ ಹೊಲಿಗೆ ಕೂಡ ಹಾಕ್ಬೋದು ಅಥವಾ ಮಿಷನ್ ಹೊಲಿಗೆ ಕೂಡ ಹಾಕಬಹುದು. ದಪ್ಪ ಆಗುತ್ತೆ, ಮಿಷನಲ್ಲಿ ಹೊಲಿಗೆ ಹಾಕಲಿಕ್ಕೆ ಆಗಲ್ಲ ಅನ್ನೋರು ಕೈಯಲ್ಲಿ ಹೊಲಿಗೆ ಹಾಕಿದರೂ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಕೆಳಗಡೆ ಒಂದು ಕಾಟನ್ ಬಟ್ಟೆ, ಹಾಗೆ ಒಳಗಡೆ ಸೀರೆನ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ನಂತರ ಮೇಲ್ಗಡೆ ಮತ್ತೊಂದು ಕಾಟನ್ ಆಗಿರುವಂತಹ ಬಟ್ಟೆ. ಅಥವಾ ನೀವೇನಾದರೂ ಸೀರೆನ ಕಾಟನ್ ಸೀರೆನೇ ತಗೊಂಡಿದ್ದರೆ ಮೇಲ್ಗಡೆ ಈ ರೀತಿಯ ಬಟ್ಟೆನ ಹಾಕುವ ಅವಶ್ಯಕತೆ ಇರೋದೇ ಇಲ್ಲ. ನಿಮ್ಮದೇನಾದರೂ ಸೀರೆ ಕಾಟನ್ ಅಲ್ಲ ಅಂದರೆ ಮಾತ್ರ ನೀವು ಈ ರೀತಿ ಬಟ್ಟೆನ ಹಾಕ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ನಾನು ಪೂರ್ತಿ ಈಗ ನಾಲ್ಕು ಬದಿಯಲ್ಲೂ ಕೂಡ ಇದನ್ನು ಸೀರೆನ ಪೂರ್ತಿಯಾಗಿ ಹೀಗೆ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಮಗೆ ಸೀರೆ ಒಳಗಿದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ಹೀಗೆ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ ನೋಡಿ, ನಾವು ಮ್ಯಾಟ್ಗಳ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೋದು. ಸುಮ್ಮನೆ ದುಬಾರಿಯ ಮ್ಯಾಟನ್ನು ತರೋದಕ್ಕಿಂತ ನೋಡಿ ಈ ರೀತಿ ಮ್ಯಾಟನ್ನು ನೀವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಮಿಡಲ್ನಲ್ಲಿ ಬೇಕಿದ್ದರೆ ಒಂದೆರಡು ಹೊಲಿಗೆನ ಹಾಕೊಳ್ಳಿ, ಆವಾಗ ಸೀರೆ ಆಚೆ ಈಚೆ ಆಗೋದಿಲ್ಲ, ನೀಟಾಗಿ ಇರುತ್ತೆ, ಹೊಲಿದಿದ್ದು ಕೂಡ ನೀಟಾಗಿರುತ್ತೆ. ಹಾಗೆಯೇ ಸ್ವಲ್ಪ ನಾವು ದಪ್ಪವಾಗಿ ಫೋಲ್ಡ್ ಮಾಡಿರೋದ್ರಿಂದ ಮೆತ್ತಗೆ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಮ್ಯಾಟ್ ರೀತಿ ಕೂಡ ಬಳಸಬಹುದು, ಅಥವಾ ಈ ಟೇಬಲ್ಗಳ ಮೇಲೆ ಅಥವಾ ಚೇರ್ಗಳ ಮೇಲೆ ಕೂಡ ಇದನ್ನು ಇಟ್ಟುಬಿಟ್ಟು ನೀವು ಅದರ ಮೇಲೆ ಕೂತ್ಕೊಂಡ್ರೆ ಚೆನ್ನಾಗಿ ಕುಷನ್ ರೀತಿ ಕೂಡ ನಿಮಗೆ ಫೀಲ್ ಆಗುತ್ತೆ. ಹಳೇದಾಗಿರುವಂತಹ ಸೀರೆನ ಬೇಡ, ಇದು ಎದಕ್ಕೆ ಬರುತ್ತೆ ಅಂತ ಹೇಳಿ ಹಾಗೆ ಮೂಲೆ ಗುಂಪು ಮಾಡಿ ಮನೆಯಲ್ಲಿರೋ ಸ್ಪೇಸನ್ನು ಕೂಡ ಹಾಳು ಮಾಡೋದಕ್ಕಿಂತ ನೋಡಿ ಈ ರೀತಿ ಉಪಾಯ ಮಾಡಿಬಿಟ್ಟು ನೀವು ಅದನ್ನು ಮರುಬಳಕೆ ಮಾಡಿದರೆ ನಿಮ್ಮನೆಯಲ್ಲಿ ದಿನನಿತ್ಯ ಉಪಯೋಗಕ್ಕೆ ಬರುವಂತಹ ವಸ್ತು ಕೂಡ ರೆಡಿಯಾಗುತ್ತೆ, ಹಾಗೆ ಹಣದ ಉಳಿತಾಯ ಕೂಡ ಆಗುತ್ತೆ, ಹಾಗೆ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಸಿಗುತ್ತೆ ಅಲ್ವಾ. ಹಾಗೆಯೇ ನೀವೆಲ್ಲ ಹಳೆ ಸೀರೆನ ಉಪಯೋಗ ಮಾಡಿಕೊಂಡು ಯಾವ ರೀತಿ ಮರುಬಳಕೆ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.